ನಲವತ್ತ ಎಂಟು ವರ್ಷಗಳಿಂದ ಕಾರಣಿಕವನ್ನು ತೋರಿಸ್ತಾ ಲಕ್ಷ್ಮೀ ದೇವಿ ಇಲ್ಲಿ ಇದ್ದಾಳೆ.
ನನ್ನ ಮಗಳಿಗೂ ಪಾಪವಾಗಿರಲ್ಲ, ಇದೇ ಪಾಪು. ಇಲ್ಲಿಗೆ ಬಂದು ಹರಕೆ ಮಾಡಿದ ಮೇಲೆ ಪಾಪವಾಗಿದೆ.
ಇವತ್ತು ನಾವು ನಮ್ಮ ಭಜನಾ ಸೇವೆಯನ್ನು ಮಾಡಿ ಕೃತಾರ್ಥರಾಗಿದ್ದೇವೆ.
ಪ್ರತಿ ವರ್ಷ ಕೂಡ ಹಿಂದಿನಂತೆ ಇಲ್ಲಿ ತಾಯಿಯ ಬಿಂಬಕ್ಕೆ ಸೂರ್ಯಗಳ ಸೂರ್ಯಕಿರಣಗಳ ಸ್ಪರ್ಶವಾಗ್ತದೆ.
ಈ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಇಲ್ಲದಂಥ ಒಂದು ಶಿಲ್ಪಕಲೆ ಈಗಾಗಲೇ ಅದೆಲ್ಲ ಸಿದ್ಧ ಆಗಿದೆ.
ಪುರಾತನ ಕಾರಣಿಕ ಕ್ಷೇತ್ರ ಪುತ್ತೂರು ರೈಲು ನಿಲ್ದಾಣ ಬಳಿಯ ಲಕ್ಷ್ಮೀದೇವಿ ಬೆಟ್ಟದ ಶ್ರೀ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ಮೀನ ಸಂಕ್ರಮಣದಂದು ವಿಶೇಷತೆ ಜರುಗುತ್ತೆ. ಮುಂಜಾನೆಯ ವೇಳೆ ಸೂರ್ಯನ ಕಿರಣಗಳು ಕ್ಷೇತ್ರದ ಮೂರು ಬಾಗಿಲುಗಳನ್ನು ದಾಟಿ ಗರ್ಭಗುಡಿಯಲ್ಲಿ ನೆಲೆಯಾಗಿರುವ ದೇವಿಯ ಬಿಂಬಕ್ಕೆ ಸ್ಪರ್ಶವಾಗುತ್ತೆ. ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮೀನ ಸಂಕ್ರಮಣದ ದಿನ ಗರ್ಭಗುಡಿಯಲ್ಲಿರುವ ಮಹಾಲಕ್ಷ್ಮಿ ದೇವಿಯ ಬಿಂಬಕ್ಕೆ ಮುಂಜಾನೆ ಸೂರ್ಯರಶ್ಮಿಯ ಸ್ಪರ್ಶವಾಯಿತು. ಪ್ರಾತಃಕಾಲ ಶ್ರೀ ಲಕ್ಷ್ಮೀದೇವಿ ಭಕ್ತ ವೃಂದದವರಿಂದ ಭಜನೆ, ಎಸ್ಎಲ್ವಿ ಭಜನಾ ಮಂಡಳಿ ಹಾಗೂ ಸುಮಂಗಲ ಶೆಣೈ ಬಳಗದವರಿಂದ ಭಜನೆ, ಶ್ರೀಕೃಷ್ಣ ಉಪಾಧ್ಯಾಯರವರಿಂದ ವೇದ ಮಂತ್ರ ಘೋಷ ನೆರವೇರಿತು. ಬೆಳಗ್ಗೆ ಏಳೂವರೆಯ ಸಮಯದಲ್ಲಿ ಕ್ಷೇತ್ರದ ಮೂರು ಬಾಗಿಲುಗಳನ್ನು ದಾಟಿ ಸೂರ್ಯನ ಕಿರಣಗಳು ಗರ್ಭಗುಡಿಯಲ್ಲಿ ನೆಲೆಯಾಗಿರುವ ಮಹಾಲಕ್ಷ್ಮಿಯ ಕೆಲ ಕ್ಷಣ ಬಿಂಬದ ಮೇಲೆ ಸ್ಪರ್ಶಿಸಿತು. ಈ ಸಂದರ್ಭದಲ್ಲಿ ಕ್ಷೇತ್ರದ ಧರ್ಮದರ್ಶಿ ಎನ್ ಐತಪ್ಪ ಸಪಲ್ಯರ ನೇತೃತ್ವದಲ್ಲಿ ಮಹಾಲಕ್ಷ್ಮಿ ದೇವಿಗೆ ವಿಶೇಷ ಪೂಜೆ ಜರುಗಿತು. ವೈದಿಕರಿಂದ ವೇದಘೋಷ ಮಂತ್ರ ಮೊಳಗಿತು. ನೂರಾರು ಮಂದಿ ಭಕ್ತಾದಿಗಳು ಈ ಅಪೂರ್ವ ಕ್ಷಣವನ್ನ ಕಣ್ತುಂಬಿಸಿಕೊಂಡು ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಪುನೀತರಾದರು.
ನನ್ನ ಹೆಸರು ಇಂದ್ರಶೇಖರ್ ಅಂತೇಳಿ. ನಮ್ಮದು ದೀನಹಳ್ಳಿ, ಸಕಲೇಶ್ಪುರ ತಾಲೂಕು, ಹಾಸನ ಜಿಲ್ಲೆ. ನಾವು ಈಗ ಎರಡು ವರ್ಷದ ಮೊದಲಿಂದ ಇಲ್ಲಿಗೆ ಬರ್ತಾ ಇದ್ದೀವಿ. ನನ್ನ ಮಗನೂ ಸಹ ರಿಪಬ್ಲಿಕ್ ರಿಪೋರ್ಟ್ರಾಗಿ ಹಾಸನ ಜಿಲ್ಲೆ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ಯಾರೋ ಇಲ್ಲಿ ಪರವಾಗಿಲ್ಲ, ಒಳ್ಳೆ ಇದಿದೆ, ದೇವ್ರದ್ದು ಶಕ್ತಿ ಅಂತ ಹೇಳಿದಾಗ ನಾವು ಇಲ್ಲಿಗೆ ಬರ್ತಾ ಇದ್ದೀವಿ. ಪರವಾಗಿಲ್ಲ, ನಮಗೂ ಒಳ್ಳೇದಾಗ್ತಾಯಿದೆ. ನಮ್ಮ ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಒಟ್ಟಿಗೆ ಬಂದಿದ್ದೀವಿ ಇಲ್ಲಿ. ಅನುಭವ ತುಂಬ ಆಗಿದೆ. ನಮ್ಮ ಮನೆಯವರಿಗೆ ಕಾಲು ನೋವು, ತಿರುಗಾಡೋಕ್ಕೆ ಕಷ್ಟ ಆಗಿತ್ತು. ಇಲ್ಲಿಗೆ ಬಂದು ಹೋದ್ಮೇಲೆ ಇದಾಗಿದೆ. ಮತ್ತು ನನ್ನ ಮಗಳಿಗೂ ಪಾಪು ಆಗಿರಲ್ಲ, ಇದೇ ಪಾಪು. ಇಲ್ಲಿಗೆ ಬಂದು ಹರಕೆ ಇದು ಮಾಡಿದ ಮೇಲೆ ಪಾಪು ಆಗಿದೆ. ತುಂಬ ಒಳ್ಳೆಯದಾಗಿದೆ, ಆಗ್ತಾಯಿದೆ. ಬಂದವರಿಗೂ ಒಳ್ಳೆಯದಾಗುತ್ತೆ. ಇದನ್ನು ನಂಬಿ ಬಂದಂಥವ್ರಿಗೂ ಮಹಾಲಕ್ಷ್ಮಿ ತಾಯಿಯಿಂದ ತುಂಬ ಆಶೀರ್ವಾದ ಇದೆ, ಒಳ್ಳೆಯದಾಗುತ್ತೆ.
ಕಳೆದ ಹಲವಾರು ವರ್ಷಗಳಿಂದ ನಾವು ಈ ಸನ್ನಿಧಿಯಲ್ಲಿ ಬಂದು ನಮ್ಮ ಏನು ಬೇಡಿಕೆಗಳು ಇದೆ ಅವನ್ನೆಲ್ಲವನ್ನು ಅಮ್ಮನಲ್ಲಿ ಇಟ್ಟು ಪೂರೈಸಿದ ಮಹಾಮಾಯೆ ನಮ್ಮ ಈ ಲಕ್ಷ್ಮೀ ಅಮ್ಮ. ನಾವೆಲ್ಲರೂ ಶ್ರೀ ಲಕ್ಷ್ಮೀ ವೆಂಕಟರಮಣ ಭಜಕ ವೃಂದ ಇವತ್ತು ನಾವು ನಮ್ಮ ಭಜನಾ ಸೇವೆಯನ್ನು ಮಾಡಿ ಕೃತಾರ್ಥರಾಗಿದ್ದೇವೆ. ಮಾಡಿದ ಪ್ರಾರ್ಥನೆಗಳು ಎಲ್ಲರಿಗೂ ಅನುಗ್ರಹ ಆಗಲಿ. ಆ ಅಮ್ಮ ನಮ್ಮ ಬೆನ್ನಿನ ಮೇಲೆ ಇದ್ದುಕೊಂಡು ಸದಾ ನಮ್ಮನ್ನು ರಕ್ಷಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ ಮತ್ತು ದೇವರಲ್ಲಿ ಬೇಡಿಕೊಳ್ತಾ ಇದ್ದೇನೆ. ಈ ಸಂಕ್ರಮಣದಂದು ಎಲ್ಲರೂ ಇಲ್ಲಿ ಸೇರಿದ ಎಲ್ಲ ಭಕ್ತವೃಂದದವರಿಗೂ ಅಮ್ಮನ ಅನುಗ್ರಹ ಆಗಲಿ, ನಮಗೆಲ್ಲರಿಗೂ ಅನುಗ್ರಹ ಇರಲಿ ಅಂತ ಆಶಿಸ್ತಾ ಅಮ್ಮನಿಗೆ ಪಾದಾರವಿಂದಕ್ಕೆ ನಮಸ್ಕಾರ ಮಾಡಿ. ನಾನು ಕಳೆದ ಒಂದು ಏಳು ಎಂಟು ವರ್ಷದಿಂದ ಬರ್ತಾ ಇದ್ದೇನೆ. ಏನಂತ ಹೇಳಿದರೆ, ಅವರು ಇನ್ವೈಟ್ ಮಾಡೋದಕ್ಕಿಂತ ಮೊದಲು ಲಕ್ಷ್ಮೀ ಬೆಟ್ಟಕ್ಕೆ ನಾನು ಯಾವಾಗ ಹೋಗ್ತೇನೆ ಪ್ರಾರ್ಥನೆ ಮಾಡಲಿಕ್ಕೆ ಅಂತ ಅವರೊಂದು ನಮಗೆ ಒಂದು ಪ್ರಸಾದ ಕೊಟ್ಟಿದ್ದರು. ಒಂದು ಪ್ರಸಾದ ರೂಪದಲ್ಲಿ ಜೊತೆಗೆ ಒಂದು ನೂರು ರೂಪಾಯಿಯ ಒಂದು ನೋಟನ್ನು ಕೊಟ್ಟು ಅನುಗ್ರಹ ಆಗಲಿ ಅಂತ ಹೇಳಿದ್ದು. ಅದು ನಮ್ಮೆಲ್ಲರ ಬ್ಯಾಗ್ ಪರ್ಸ್ನಲ್ಲಿ ಯಾವಾಗಲೂ ಇದ್ದು ಇಂದಿಗೂ ಯಾವ ದುಡ್ಡಿನ ಸಮಸ್ಯೆ ಬರಲಿಲ್ಲ. ಬೇಡಿದ ಏನು ಬೇಡ್ತೇವೆ ಅದನ್ನೆಲ್ಲವನ್ನು ದಯಪಾಲಿಸಿದ್ದಾಳೆ. ಮತ್ತು ಅವರ ಈ ಕುಂಕುಮವನ್ನು ಕೊಡ್ತಾ ಇದ್ದಾರೆ. ಅದನ್ನು ನಾವು ಮನೆಯಿಂದ ಹೊರಗಡೆ ಹೋಗುವಾಗ ಸ್ನಾನ ಮಾಡಿ ನಮ್ಮ ಪೂಜೆ ಎಲ್ಲ ಆದ ಮೇಲೆ ಅದನ್ನು ಹಚ್ಚಿ ನಮಗೊಂದು ಧೈರ್ಯ ತುಂಬುತ್ತಾ ಇದೆ ಈ ಪ್ರಸಾದ.
ಭಕ್ತರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಂತಹ ಪುತ್ತೂರಿನ ರೈಲ್ವೆ ಸ್ಟೇಷನ್ ಪಕ್ಕದ ಬೆಟ್ಟದ ಕ್ಷೇತ್ರ ಇದು. ಪ್ರತಿ ಮೀನ ಸಂಕ್ರಮಣದ ಪರ್ವಕಾಲದಲ್ಲಿ ಬೆಳ್ಳಂಬೆಳಗ್ಗೆ ಭಗವಾನ್ ಸೂರ್ಯದೇವ ತನ್ನ ಕಿರಣಗಳನ್ನು ಬೆಟ್ಟದ ತಾಯಿ ಮಹಾಲಕ್ಷ್ಮೀ ದೇವಿಯ ಶರೀರಕ್ಕೆ ಸ್ಪರ್ಶ ಮಾಡಿ ಆರತಿಯನ್ನು ಬೆಳಗುವಂತಹ ಒಂದು ಪುಣ್ಯದ ಘಳಿಗೆ ಅದು ಈ ಕ್ಷೇತ್ರದ ಒಂದು ಹಬ್ಬ ಅಂತ ಹೇಳಿಯೇ ಪರಿಗಣಿಸಲ್ಪಟ್ಟಿದೆ. ಈ ದಿನ ನೂರಾರು ಜನ ಭಕ್ತರು ಬಂದು ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಧನ್ಯತೆಯನ್ನು ಕಾಣ್ತಾರೆ. ಇವತ್ತು ಮೀನ ಸಂಕ್ರಮಣ, ಈ ಹಬ್ಬದ ಸಂದರ್ಭ ಇದು. ನಿಮಗೆಲ್ಲರಿಗೂ ಕೂಡ ಆ ತಾಯಿ ಒಳ್ಳೆಯದನ್ನೇ ಮಾಡಲಿ, ಎಲ್ಲ ಬದುಕಿನ ಸಂಕಷ್ಟಗಳನ್ನು ದೂರ ಮಾಡಿ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಲವತ್ತ ಎಂಟು ವರ್ಷಗಳಿಂದ ಕಾರಣಿಕವನ್ನು ತೋರಿಸ್ತಾ ಲಕ್ಷ್ಮೀ ದೇವಿ ಇಲ್ಲಿ ಇದ್ದಾಳೆ. ಹೊರಗಡೆ ಮಂಜು ಇಲ್ಲ ಅಂತಂದರೆ, ಹೊರಗಡೆ ಬಿಸಿಲು ಬೀಳುತ್ತದೆ ಅಂತಂದರೆ ನೂರಕ್ಕೆ ನೂರು ಆ ಮೀನ ಸಂಕ್ರಮಣದ ಪರ್ವಕಾಲದಲ್ಲಿ ತಾಯಿಯ ಬಿಂಬದ ಮೇಲೆ ಸೂರ್ಯಕಿರಣಗಳು ಬಿದ್ದೇ ಬೀಳುತ್ತವೆ. ಪ್ರಕೃತಿಯ ಏರಿಳಿತಗಳಿಂದಲಾಗಿ ಮಂಜು, ಮಳೆ ಇತ್ಯಾದಿ ಬೇರೆ ಬೇರೆ ಕಾರಣಗಳಿದ್ರೆ ಬೇರೆ, ಅದನ್ನೇ ಹೇಳಿದ್ದು ನಾನು. ಹೊರಗಡೆ ಬಿಸಿಲು ಬೀಳುವ ಚಾನ್ಸಸ್ ಉಂಟು ಅಂತಂದರೆ ಒಳಗಡೆ ಮೀನ ಸಂಕ್ರಮಣದ ಬೆಳಗ್ಗಿನ ಹೊತ್ತು ಬಿದ್ದೇ ಬೀಳುತ್ತದೆ ಸೂರ್ಯ ಕಿರಣಗಳು. ಇದು ಇದೇ ದಿನ ಬೀಳುವಂತಹ ಕೆಲವೊಂದು ಕ್ಷೇತ್ರಗಳು ನಮ್ಮ ಭಾರತದಲ್ಲಿ ಇವೆ. ಅಂತಹ ಅಪರೂಪದ ಕ್ಷೇತ್ರದಲ್ಲಿ ಈ ಬೆಟ್ಟದ ಕ್ಷೇತ್ರವೂ ಒಂದು.
ಲಕ್ಷ್ಮೀದೇವಿ ಬೆಟ್ಟ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ ಸುಮಾರು ನಲವತ್ತೆಂಟು ವರ್ಷಗಳಿಂದ ಇಲ್ಲಿ ದೇವರು ಭಕ್ತರಿಗೆ ಅಭಯ ನೀಡ್ತಾ ಇದ್ದಾರೆ. ಧರ್ಮದರ್ಶಿ ಐತಪ್ಪ ಸಪಲ್ಯರ ಆ ಒಂದು ಆರಾಧನಾ ಮೂರ್ತಿ. ಹಾಗೆ ಇವತ್ತಿನ ವಿಶೇಷ ಮೀನ ಸಂಕ್ರಮಣದ ದಿವಸ ಆ ಸೂರ್ಯರಶ್ಮಿ ದೇವರ ಬಿಂಬವನ್ನು ಸ್ಪರ್ಶಿಸುವ ಸುಗಳಿಗೆ ಎಲ್ಲ ಭಕ್ತಾದಿಗಳು ಬಂದು ಆ ಒಂದು ಸೇವೆಯಲ್ಲಿ ಪಾಲ್ಗೊಂಡಿದ್ದರು. ಹಾಗೆ ಒಂದು ಭವ್ಯ ಕನಸನ್ನು ಇಟ್ಟುಕೊಂಡಿದ್ದಾರೆ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಈ ದೇವಾಲಯವನ್ನು ನೂತನವಾಗಿ ಪುನರ್ನಿರ್ಮಾಣ ಮಾಡಬೇಕು ಅಂತೇಳಿ ಸುಮಾರು ಹತ್ತು ಕೋಟಿ ಅಷ್ಟು ವೆಚ್ಚದಲ್ಲಿ ಭವ್ಯ ಮಂದಿರ, ಬಹುಶಃ ಈ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಇಲ್ಲದಂಥ ಒಂದು ಶಿಲ್ಪಕಲೆ, ವಿಶೇಷವಾದ ಶಿಲ್ಪಕಲೆಯನ್ನು ಈಗಾಗಲೇ ಅದೆಲ್ಲ ಸಿದ್ಧ ಆಗಿದೆ. ಇನ್ನೇನು ಅದನ್ನು ಜೋಡಿಸಿಕೊಂಡು ಬ್ರಹ್ಮಕಲಶ ಆಗುವಂಥದ್ದು. ಬಹುಶಃ ಸುವರ್ಣ ಮಹೋತ್ಸವ ಸಂದರ್ಭ ಅಂದರೆ ಐವತ್ತನೇ ವರ್ಷದ ಒಳಗೆ ಆ ದೇವಸ್ಥಾನ ನಿರ್ಮಾಣ ಆಗಿ, ಇದರಲ್ಲಿ ಸವಾಲು ಅಂತ ಹೇಳಿದರೆ ಆ ಸೂರ್ಯರಶ್ಮಿ ಬೀಳುವ ಒಂದು ಆ ಪರಿ ಪರಿಪಾಠ ಮತ್ತೆ ಮುಂದುವರಿಬೇಕು. ಹಾಗೆ ಅದನ್ನು ಅದೇ ರೀತಿಯಾಗಿ ಜೋಡಿಸಿಕೊಂಡು ಗರ್ಭ ನೂತನ ಗರ್ಭಗುಡಿಯಲ್ಲಿ ಕೂಡ ಸೂರ್ಯರಶ್ಮಿ ದೇವಿಯ ಮೇಲೆ ಬೀಳುವಂತೆ ಅದನ್ನು ನಿರ್ಮಾಣ ಆಗಿ ಆ ದೇವರು ನಮಗೆ ಅಭಯವನ್ನು ನೀಡಲಿಕ್ಕಿದ್ದಾರೆ. ಬಹಳ ವಿಶೇಷವಾದ ಕ್ಷೇತ್ರ. ಹತ್ತಾರು ಊರುಗಳಿಂದ ಇಲ್ಲಿ ಬಂದು ದೇವರು ದೇವರ ದರ್ಶನವನ್ನು ಭಕ್ತಾದಿಗಳು ಪಡೀತಾರೆ. ಹಾಗಾಗಿ ಇನ್ನೊಂದು ಒಂದೆರಡು ವರ್ಷಗಳಲ್ಲಿ ನಿರ್ಮಾಣ ಕಾರ್ಯ ಆಗಿ ಎಲ್ಲರೂ ಯಾತ್ರಾರ್ಥಿಗಳು ಇಲ್ಲಿ ಬಂದು ಆ ದೇವಸ್ಥಾನವನ್ನು ದೇವರನ್ನು ವೀಕ್ಷಿಸುವಂಥ ಒಂದು ಸುಸಂದರ್ಭ ಬರಲಿಕ್ಕಿದೆ. ಆ ಒಂದು ಸಂದರ್ಭ ಶೀಘ್ರವಾಗಿ ಬರಲಿ ಅಂತೇಳಿ ಹಾರೈಸ್ತೇನೆ.
ನಾಲ್ಕು ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಈ ಮೀನ ಸಂಕ್ರಮಣ ಕೂಡ.
ಸುಮಾರು ಒಂದು ನೂರು ನೂರು ಇನ್ನೂರು ಮಂದಿ ಭಕ್ತರು ಇಲ್ಲಿ ಸೇರ್ತಾರೆ. ಹಾಗೆ ವಿಶೇಷವಾಗಿ ಮೊದಲನೇ ಹಂತದಲ್ಲಿ ತಾಯಿಯ ಪಾದಕ್ಕೆ ಬೀಳುವಂಥದ್ದು, ನಂತರ ಸ್ವಲ್ಪ ಹೊಟ್ಟೆಯ ಭಾಗಕ್ಕೆ ಬೀಳುವಂಥದ್ದು, ನಂತರ ಪೂರ್ತಿ ಮುಖಕ್ಕೆ ಬಿದ್ದು ಪೂರ್ತಿ ಅಮ್ಮನವರ ವಿಗ್ರಹಕ್ಕೆ ಸೂರ್ಯನ ಕಿರಣಗಳು ಸ್ಪರ್ಶವಾಗ್ತದೆ. ಪ್ರತಿ ವರ್ಷ ಕೂಡ ಎಂದಿನಂತೆ ಇಲ್ಲಿ ತಾಯಿಯ ಬಿಂಬಕ್ಕೆ ಸೂರ್ಯಗಳ ಸೂರ್ಯಕಿರಣಗಳ ಸ್ಪರ್ಶವಾಗ್ತದೆ. ನಂತರ ಈ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಗಳು ಸುಮಾರು ಐದು ವರ್ಷಗಳಿಂದ ನಡೀತಾ ಬರ್ತಾ ಇದೆ. ಅಂದಾಜು ಹದಿನೈದು ಕೋಟಿ ವೆಚ್ಚದಲ್ಲಿ ಶ್ರೀ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯ ನಡೀಲಿಕ್ಕಿದೆ. ಕೃಷ್ಣ ಶಿಲೆಯಲ್ಲಿ ಗರ್ಭಗುಡಿ ಹಾಗೆ ಪೂರ್ತಿ ದೇವಾಲಯ ಜೀರ್ಣೋದ್ಧಾರಗೊಳ್ಳಿಕ್ಕಿದೆ. ಇದಕ್ಕೆ ಎಲ್ಲ ಭಕ್ತಾಭಿಮಾನಿಗಳು ತನು ಮನ ಧನದಿಂದ ಸಹಕಾರವನ್ನು ನೀಡಬೇಕಾಗಿ ಶ್ರೀ ಕ್ಷೇತ್ರದ ಪರವಾಗಿ ಹಾಗೆ ಜೀರ್ಣೋದ್ಧಾರದ ಪರವಾಗಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ.